ಸ್ನೇಹಿತರೆ ನಮಸ್ಕಾರ. ಇವತ್ತು ಕೊಲ್ಲೂರು ಬೆಳಿಗ್ಗೆ ಮೂಕಾಂಬಿಕೆಯ ದರ್ಶನವನ್ನು ಮಾಡಿಕೊಂಡು ಸೀದಾ ಫ್ರೆಂಡ್ಸ್ ಇಲ್ಲಿ ಕುಂದಾಪುರ ಮಾರ್ಗಕ್ಕೆ ಬರಬೇಕಾದ್ರೆ ಒಂದು ಗೋವಿಂದ ತೀರ್ಥ ಅಂತ ಒಂದು ಸ್ಪಾಟ್ ಹೇಳಿದ್ರು ನಮ್ಮ ಸ್ನೇಹಿತರಾದ ವಿಜಯ್ ಅವರು. ಹಾಗಾಗಿ ನಾವು ನಮ್ಮ ಒಂದು ಬನ್ನಿ ತೋರಿಸ್ತೀನಿ. ಇದು ಕಂಪ್ಲೀಟಾಗಿ ನಿಮಗೆ ಸ್ನೇಹಿತರೆ ಆಫ್ ರೋಡ್ ಜಾಗ. ನಿಮಗೆ ಇಲ್ಲಿ ಯಾವುದೇ ಥರ ಟಾರ್ ರೋಡ್ ಗಿಡ್ ರೋಡ್ ಇಲ್ಲ, ಸಣ್ಣ ಜಾಗ ನೋಡಿ, ಸಣ್ಣ ಜಾಗ ಸ್ನೇಹಿತರೆ ಇದು. ಎಲ್ಲ ನೀರು ಈ ಥರ ಫುಲ್ಲು ಕಂಪ್ಲೀಟ್ಲಿ ಆಫ್ ರೋಡ್ ಸ್ನೇಹಿತರೆ ಇದು. ಇಂಥ ಒಂದು ಜಾಗದಲ್ಲಿ ನಮ್ಮ ಕ್ವಾಲಿಸ್ ಕ್ವಾಲಿಸ್ ತಗೊಂಡು ಈ ಈ ಆಫ್ ರೋಡ್ ಜಾಗದಲ್ಲಿ ಗೋವಿಂದ ತೀರ್ಥನ ಒಂದು ವೀಕ್ಷಣೆ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಹೇಗಿದೆ ಅಂತ ಗೋವಿಂದ ತೀರ್ಥ ಇದೊಂದು ಹಿಂದಗಡೆ ದೊಡ್ಡ ಬೆಟ್ಟ ಇದೆ, ಕೆಳಗಡೆ ದೇವಸ್ಥಾನ ಇದೆ, ಅಲ್ಲಿಂದ ಒಂದು ದೊಡ್ಡ ಜರಿ ಜಲಪಾತ ರೀತಿ ಇದೆ. ಅಂದರೆ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ. ಈ ಕೊಲ್ಲೂರು ಕಡೆ ಬಂದವರು ಓಕೆ ಕಮಲಶಿಲೆ ನಿಯರ್ ಕಮಲಶಿಲೆ ಮಾರ್ಗವಾಗಿ ಬರ್ತಾ ಬಂದರೆ ಇಲ್ಲೊಂದು ಇಲ್ಲಿಂದ ಬೈಕ್ ಆಫ್ ರೋಡ್ ಆದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ಬರಲಿಕ್ಕೆ ಆಫ್ ರೋಡು ಬರಲಿಕ್ಕೆ ತುಂಬ ಚೆನ್ನಾಗಿದೆ. ಒಂದು ಹೊಳೆ ಸ್ನೇಹಿತರೆ, ಯಾವ ಮಟ್ಟದಲ್ಲಿದೆ ಹೊಳೆ ಅಂದರೆ ಇಲ್ಲಿ ದಾಟಕ್ಕೆ ನನಗೆ ಭಯ ಆಗ್ತಿದೆ ಸ್ನೇಹಿತರೆ. ಹಾಂ, ಯಾವ ಮಟ್ಟಕ್ಕೆ ಸೌಂಡ್ ನೋಡಿದ್ರ ಹೆಂಗೆ ಕೇಳ್ತಿದೆ, ಅಯ್ಯೋ ಫಸ್ಟ್ ಹೋಗ್ಬಿಡೋಣ, ಈ ಸೇತುವೆ ಏನಾರು ಕುಸ್ದುಬಿಟ್ರೆ ಕಷ್ಟ. ಆ ಮಟ್ಟಕ್ಕೆ ಆ್ಯಕ್ಚುಲಿ ನಾವು ಇನ್ನೂ ನಡ್ಕೊಂಡು ಹಾಗೆ ಬರೋಣ ಅಂತ ಅಂದ್ಕೊಂಡಿದ್ವಿ, ಬರೋಣ ಅಂದ್ಕೊಂಡಿದ್ವಿ. ಬಟ್ ಇದೆಲ್ಲೋ ಅಲ್ಲಿ ಒಬ್ಬರು ಯಾರೋ ಇಲ್ಲೇ ಸ್ಥಳೀಯರು ಒಬ್ಬರು ಸರ್ ಸಿಕ್ಕಿ ಅವ್ರ ಜಮೀನಲ್ಲಿ ದಾಟ್ಬೋದು, ದಾಟಕ್ಕೂ ನೋಡಿದ್ವಿ. ಅಲ್ಲಿ ಆ ಫೋರ್ಸ್ ನೋಡಿ ಭಯ ಆಯಿತು ನಿಮ್ಮ ನಮಗೆ. ಇಲ್ಲಿ ಖಂಡಿತ ದಾಟ್ಲಿಕ್ಕಾಗಲ್ಲ ನೀವು ಯಾವುದಕ್ಕೂ. ಅಲ್ಲಿ ಒಂದು ಬ್ರಿಡ್ಜ್ ಇದೆ ನೋಡಿ, ಕಮಲಾಶಿ ಗೋವಿಂದ ತೀರ್ಥ ಮೇಲೆ ಇದು ದೇವಸ್ಥಾನ, ಮೇಲೆ ಕಾಣ್ತಿರತಕ್ಕಂಥ ಬೆಟ್ಟ, ಅಲ್ಲಿಂದ ಜಲಪಾತ ಬೀಳ್ತಾ ಇದೆ. ತುಂಬ ಅದ್ಭುತವಾದ ಜಾಗ. ಎಲ್ಲ ನಮ್ಮ ಸ್ನೇಹಿತರೆಲ್ಲ ಮುಂದೆ ಹೋಗ್ಬಿಟ್ರು ಸ್ನೇಹಿತರೆ, ಬನ್ನಿ ಅವ್ರನ್ನ ರೀಚ್ ಮಾಡೋಣ. ಇದೆ ಗೋವಿಂದ ತೀರ್ಥ, ವಿಶ್ವಂಬರ ಮಹಾಗಣಪತಿ, ಶ್ರೀ ಗೆ ಗೋವಿಂದ, ಶ್ರೀ ಕೋಟಿಲಿಂಗೇಶ್ವರ ಎಲ್ಲ ಇದೆ ನೋಡಿ ಸ್ನೇಹಿತರೆ. ಮಳೆ ಒಳಗಡೆ ನೀರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಬನ್ನಿ ಹೋಗಿ ಅವ್ರನ್ನ ರೀಚ್ ಮಾಡೋಣ ಬೇಗ. ಸ್ನೇಹಿತರೆ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಕಾಂಕ್ರೀಟ್ ರೋಡು, ಹಾಂ ನೋಡಿ ನನ್ನ ಹಿಂದೆ ನೋಡಿ ಯಾವ ಥರ ಒಂದು ವ್ಯೂ ಪಾಯಿಂಟ್ ಕಾಣಿಸ್ತಿದೆ, ಗಮನಿಸ್ತಿದ್ದೀರಾ? ಇದೇ ಗೋವಿಂದ ತೀರ್ಥದ ಬೆಟ್ಟ. ಹಾಂ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಕೆಳಗಡೆ ಬಯಲು ಜಾಗ ಇದೆ, ಇಲ್ಲಿ ನೋಡಿ ಸೂಪರ್ ನೋಡಿ ಗೋವಿಂದ ತೀರ್ಥ. ನೀವು ಸುಮ್ಮನೆ ಬಂದು ಹೋಗೋದಿಲ್ಲ ಇಲ್ಲಿ ಕುಂದಾಪುರ ಕೊಲ್ಲೂರಿಗೆ ಬಂದಾಗ. ಇಲ್ಲಿ ಬಂದಾಗ ಈ ಥರ ಆಫ್ ರೋಡ್ ಜಾಗಗಳಿರ್ತದೆ, ಸೇಫ್ಟಿಯಾಗಿದೆ, ಬರ್ಬೋದು. ಇಂಥ ಜಾಗಗಳಿಗೆ ಬಂದೋಗಿ ಖುಷಿಯಾಗತ್ತೆ. ಇಂಥ ಪ್ರಕೃತಿ ಸೌಂದರ್ಯ ಸವಿಕೆ ನಿಮಗೊಂದು ಅದ್ಭುತವಾದ ತಾಣ ಸಿಗುತ್ತೆ ಇಲ್ಲಿ ಬಂದಾಗ. ನೋಡಿ ಯಾವ ಥರ ಕಾಣ್ತಾರೆ ಅಂದರೆ, ಇದು ನನಗೆ ನಿಮ್ಗೆ ಏನೇ ಆಗಲಿ ನಾನು ಕ್ಯಾಮ್ರಾ ಮುಖಾಂತರ ನಿಮ್ಗೆ ಏನೇ ತೋರಿಸಿದ್ರು ಸಹ ಅದನ್ನು ನೀವು ಡೈರೆಕ್ಟಾಗಿ ಸವಿಯೋದಿದೆಯಲ್ಲ, ಡೈರೆಕ್ಟಾಗಿ ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ನನ್ನ ಕಣ್ಣಿಗೆ ರಿಯಲ್ಲಾಗಿ ಕಾಣ್ತಿರೋಂಥ ದೊಡ್ಡ ಜಲಪಾತಗಳು ಬೀಳ್ತಿರೋದು ಕರೆಕ್ಟಾಗಿ ಹನ್ನೊಂದು ಕಾಣ್ತಿದೆ. ಇನ್ನು ಸಣ್ಣ ಸಣ್ಣವು ಇನ್ನೂ ತುಂಬ ಇದೆ ಅಲ್ಲಿ. ದೊಡ್ಡದಾಗಿ ಕಾಣ್ತಿರೋದು ನನಗೆ ನೋಡಿ ನೋಡಿ ನನ್ನ ಹಿಂದೆನೆ ನೋಡಿ ಕಾಣಿಸ್ತಿದ್ಯಾ? ಗೋವಿಂದ ತೀರ್ಥದ ಒಂದು ಪಕ್ಕದ ದೇವಸ್ಥಾನದಲ್ಲಿರ್ತಕ್ಕಂಥ ದೊಡ್ಡ ಪರ್ವತದ ಮೇಲಿಂದ, ಬೆಟ್ಟದ ಮೇಲಿಂದ ಬೀಳ್ತಿದೆ. ಹ್ಞೂ ಬನ್ನಿ, ನನ್ನ ಸ್ನೇಹಿತರೆಲ್ಲ ಹೋಗ್ಬಿಟ್ರು, ಅವ್ರಿಗೆ ಇದು ಮಾಡಬೇಕು. ಇನ್ನು ಹತ್ರಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಸ್ನೇಹಿತರೆ, ನಿಮಗಲ್ಲಿ ಇನ್ನು ಹತ್ರಕ್ಕೆ ಹೋಗೋಣ. ಹತ್ರಕ್ಕೆ ಹೋಗಿ ಇನ್ನೂ ಒಂದು ಇದು ಮಾಡೋಣ. ನಾನು ಮೂಲತಃ ಫ್ರೀಲ್ಯಾನ್ಸ್ ಜರ್ನಲಿಸ್ಟ್ ಆದರೂ, ಒಬ್ಬ ಪತ್ರಿಕೋದ್ಯಮವನ್ನು ಅಭ್ಯಾಸ ಮಾಡ್ತಿರೋಂಥ ವಿದ್ಯಾರ್ಥಿ ಆದರೂ ಸಹ ಕೆಲವರಿಗೆ ಪರ್ಸ್ನಲ್ ಟೇಸ್ಟ್ಗಳಂತ ಇರ್ತದೆ. ಆ ಪರ್ಸ್ನಲ್ ಟೇಸ್ಟ್ಗಳು ಯಾವ್ಯಾವ ಥರ ಇರ್ತದೆ, ಕೆಲವೊಬ್ರಿಗೆ ಬೇರೆ ಬೇರೆ ಥರ ಇರ್ಬೋದು. ನನಗೆ ಈ ಥರ ಪ್ರಕೃತಿ ಬಂದು ಡೈರೆಕ್ಟಾಗಿ ಬಂದು ಹೇಗೆ ಕಾಣುತ್ತೆ, ಆ್ಯಕ್ಚುಲಿ ಎಲ್ಲ ಫೋಟೋ ತೊಗೊಳೋದು ತಪ್ಪೇ, ಅದನ್ನು ತೋರ್ಪಡಿಕೆ ಮಾಡ್ಕೊಳೋದಕ್ಕೆ ನನಗೆ ಪರ್ಸ್ನಲಿ ಇಷ್ಟ ಆಗಲ್ಲ. ಬಟ್ ಈ ಥರ ಜನಗಳು ಅತಿ ಹೆಚ್ಚು ಬರ ಬರೋಕ್ಕಾಗದಿರೋಂಥದ್ದು ಸ್ಪಾಟ್ಗಳು, ಗೊತ್ತಿಲ್ಲದಿರೋಂಥ ಸ್ಪಾಟ್ಗಳನ್ನು ನಾವು ಹುಡುಕಿ ಹೋಗಿ ನೋಡಿ ಅದ್ರ ಬಗ್ಗೆ ತಿಳಿಸ್ಕೊಟ್ಟಾಗ ಇನ್ನೂ ಎಷ್ಟು ಹೆಚ್ಚು ಜನ ಜನಗಳು ಪರಿಸರವನ್ನು ಇಷ್ಟಪಡೋಂಥ ಜನಗಳು, ನಮ್ಮ ಪಶ್ಚಿಮ ಘಟ್ಟಗಳನ್ನು ಇಷ್ಟಪಡೋಂಥ ಜನಗಳು ಬಂದು ನೋಡ್ತಾರೆ. ಅದಷ್ಟೇ ಉದ್ದೇಶ. ಹಾಗಾಗಿ ಈ Pradeep ಸ್ಟ್ರೈಟ್ ಜರ್ನಲಿಸಮ್ ಕೇವಲ ಒಂದು ಈ ಬರೀ ಪಾಲಿಟಿಕ್ಸ್ಗಲ್ಲ, ಈ ಥರದ ಒಂದು ಒಂದು ಹೊಸ ಅಡ್ವೆಂಚರಸ್, ಅದು ನಮ್ಮ ಕರ್ನಾಟಕದ ಕನ್ನಡ ನೆಲದ ಒಂದು ಪಶ್ಚಿಮ ಘಟ್ಟದ ಸೌಂದರ್ಯವನ್ನು ನನ್ನ ಕೈಲಾದಷ್ಟು, ನಾನು ನೋಡಿದಷ್ಟು ಆದಷ್ಟು ತೆರೆದಿ ತೆರೆದಿಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಬನ್ನಿ ಹೋಗೋಣ ಇನ್ನೂ ಹತ್ರ. ಹೌದು, ಹಾಂ ಏನಂದರೆ ಫ್ರೆಂಡ್ಸ್, ಮೇಲೆ ಹೋಗಿದ್ರೆ ಅಲ್ಲಂಥ ವ್ಯೂ ಏನು ಸಿಗಲ್ಲ. ಹಂಗಾಗಿ ಫಸ್ಟು ನಿಮ್ಗೇನು ತೋರಿಸಿದ್ದೆ ಆ ವ್ಯೂ, ಅದೇ ವ್ಯೂ ಇಲ್ಲಿ ಕಾಣೋದು. ಯಾಕೆಂದರೆ ಈಗ ಮಳೆಗಾಲ ಜಾಸ್ತಿ ಇರೋದ್ರಿಂದ ಮೇಲೆ ಹೋಗೋದು ಅಷ್ಟು ಸೇಫ್ ಅಲ್ಲ ಅಂತ ಇಲ್ಲಿ ಸ್ಥಳೀಯರು ಹೇಳಿದ್ರು. ಹಂಗಾಗಿ ನಾವು ಹೋಗೋದು ಬೇಡ ಅಂತಂದು ನಮ್ಮ ತುಕಾಲಿ ಸ್ನೇಹಿತರೆಲ್ಲ ವಾಪಸ್ ಹೋಗಿ ಅದೇನು ಸ್ಟಾರ್ಟಿಂಗು ವ್ಯೂ ವ್ಯೂ ಪಾಯಿಂಟ್ ಇತ್ತಲ್ಲ ಅಲ್ಲೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಹೋಗೋದು ಉತ್ತಮ ಅಂತ ಒಂದು ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಹಾಂ, ಹಂಗಾಗಿ ಹ್ಞೂ ಹ್ಞೂ ಅವರು ಏನಂದರು ಅಂತಂದರೆ, ಒಂದು ನಿಮಿಷ ಸ್ನೇಹಿತರೆ, ಏನಂದರೆ ಇವತ್ತು ಅಲ್ಲಿ ತಡಿ ಇದು ಮಾಡೋ ಗುರು, ಹಾಂ ಅಲ್ಲಿ ಸ್ವಲ್ಪ
ಏ ಅಲ್ಲಿ ಹೋದ್ರೆ ಹಿಂಗೆ ಅಡ್ಡಡ್ಡ ಐತಂತೆ.
ನಾವು ತುಂಬ ಪ್ರಯತ್ನ ಪಟ್ರಿ ಆ ಒಂದು ದಾರಿ ಹುಡ್ಕೋದಕ್ಕೆ, ಆದರೆ due to heavy rain the way is prohibited, there is no trekking and we are back to view point.
ಮಾನ್ಸೂನ್ ಮಳೆ, ಹಾಂ ಹಾಂ ಮಾತಾಡಿದ್ರು, ಹಾಂ heavy rain ಅಲ್ಲಿಗ ಟ್ರೆಕ್ಕಿಂಗ್ನ ಹೌದು stop ಮಾಡಿದ್ದಾರೆ. ಹಾಂ ವ್ಯೂ ಪಾಯಿಂಟ್ ಏನಿದೆ ಅಲ್ಲಿ ಮಾತ್ರ ಫೋಟೋ ಅಥವಾ ನೀವು ನೋಡ್ಬೋದು. ಇದರ ಪ್ರಕೃತಿ ಸೌಂದರ್ಯವನ್ನು ಅಲ್ಲಿಂದ ಮಾತ್ರ ಅನುಭವಿಸಿ ಸವಿಬೋದು.
ನೋಡ್ಬೋದು, ಸವಿಬೋದು. ಹಾ,
ಇನ್ಯಾವುದೇ ಥರದ ನೀವು ತರಲೆ ಕೆಲಸಗಳಿಗೆ ಕೈ ಹಾಕಬೇಡಿ ಅಂತ ಅಂದ್ಬಿಟ್ಟು ಸ್ಥಳೀಯರು, ಅಕ್ಕಂಗಿರು, ಅಣ್ತಮ್ದಿರು ಎಲ್ಲರೂ ಸಹ ಹೇಳಿದ್ರು. ಹಂಗಾಗಿ ನಾವು ಸ್ವಲ್ಪ ತಲೆಗೆ, ಮನಸ್ಸಿಗೆ, ಮೈಗೆ ಎಲ್ಲ ಬುದ್ಧಿ ಕೊಟ್ಟು ಹಂಗಾಗಿ ಬೇಡ, ವಾಪಸ್ ಆ ವ್ಯೂ ಪಾಯಿಂಟ್ಗೆ ಹೋಗೋಣ ಸಾಕು ಅಂತಂದು ಅಲ್ಲೇ ನಿಂತ್ಕೊಂಡು ಪ್ರಕೃತಿ ಸೌಂದರ್ಯವನ್ನು ಸವಿಯೋಣ.
ಹೋಗೋಣ.
ಯಾರೋ ಹೀರೋಯಿನ್ ಇಷ್ಟ ಆದ ತಕ್ಷಣ ನಾವು ಹೋಗಿ ದೂರದಿಂದ ನಿಂತ್ಕೊಂಡು ಅವ್ರನ್ನ
ಎಲ್ಲಿಂದ ಅಲ್ಲಿಗೆ ಹೋಗ್ಬಿಟ್ಟು?
ಏನ್ ಹೇಳ್ತಿದ್ದಿ ಗುರು ನೀನು?
Boys, come on come on boys.
ದೂರದಿಂದ ನಿಂತ್ಕೊಂಡು ಅವರ ಚೆನ್ನಾಗಿದ್ರೆ ಸೌಂದರ್ಯವನ್ನು ಸವಿಬೇಕೇ ಹೊರತು ಬೇರೆ ಥರದ ಇನ್ನೊಂದು ಕೆಲಸಗಳಿಗೆ ಹೋಗಬಾರದು ಅನ್ನೋದು ಇದರ ಒಳಾರ್ಥ.
ನೋಡಿ ಇದೇನೋ ಇದ್ ನೋಡಿ, ಇದ್ ನೋಡ
ಈ ಒಳಾರ್ಥವನ್ನು ನಾವು ಬೇಗ ಅರ್ಥ ಮಾಡಿಕೊಂಡು ಇಲ್ಲಿ ಒಂದು ನೋಡಿ, ಈ ಇಲ್ಲೊಂದು ಬೈರ ಇದ್ದಾನೆ, ಬೈರ ಬೈರ ಕಾಣಿಸ್ತಿದ್ದಾನ?
Byra.
ಬೈರ ಅವನು ಕೆಂಚ, ಕೆಂಚ ಯಾಕೋ ಎದುರದ ಬನ್ನಿ. ಹ್ಮ್ ನೋಡಿ, ಅವರಲ್ಲಿ ಒಬ್ರು ನಮ್ಮ ಗಿರೀಶ್ ಅಂತ ಅವರು, ಅವ್ರು ಯಾಕೋ ಬರಕ್ಕೆ ಇಷ್ಟ ಇಲ್ಲ. ಬನ್ನಿ ನಾವು ವ್ಯೂ ಪಾಯಿಂಟ್ಗೆ ಹೋಗೋಣ ಸ್ನೇಹಿತರೆ. ಬಟ್ ಬೇರೆ ಟೈಮಲ್ಲಿ ಬೇರೆ ಟೈಮಲ್ಲಿ ಅತಿಯಾದ ಮಳೆ ಇಲ್ದಿರೋ ಟೈಮಲ್ಲಿ ಈ ಜಾಗ ಆಫ್ ರೋಡ್ ಅಥವಾ ಟ್ರೆಕ್ಕಿಂಗ್ ಬರೋರಿಗೆ ಭಾಳ ಸೂಪರ್ ಆಗಿದೆ. ಗೋವಿಂದ ತೀರ್ಥ ಬನ್ನಿ ಫ್ರೆಂಡ್ಸ್, ಇಲ್ಲಿ ಚೆನ್ನಾಗಿದೆ. ಇದ್ರ ಕೆಳಗಡೆನೆ, ಬೆಟ್ಟದ ಕೆಳಗಡೆನೆ ಒಂದು ಸಣ್ಣ ಗ್ರಾಮ. ಗ್ರಾಮನ ಹೆಂಗೆ ನಾವು ಹಳೆ ಪಠ್ಯಕ್ರಮ ಅಥವಾ ಚಿಕ್ಕ ಹುಡುಗರಿದ್ದಾಗ ಒಂದು ಬೆಟ್ಟ, ಅಲ್ಲೊಂದು ಮಳೆ, ಪಕ್ಕದಲ್ಲಿ ಒಂದು ಮನೆ, ಮುಂದೆ ಒಂದು ಕೆರೆ, ಕೆರೆ ಒಳಗೆ ಸಣ್ಣ ದೋಣಿ, ಹಕ್ಕಿ ಹಾರಾಡ್ತಿರುತ್ತೆ, ಈ ಥರದ್ದೊಂದು ಚಿತ್ರ ಬರೀತಿದ್ವಿ. ಅದನ್ನ ರಿಯಲ್ ಆಗಿ ನಾವು ಏನಾದ್ರು ನೋಡಬೇಕು ಅಂತಂದರೆ ಇಂಥ ಸ್ಥಳಗಳಿಗೆ ಬರಬೇಕು. ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಯಿತು. ಯಾರು ಚಿತ್ರ ಬಿಡಿಸಿ ಅಂದ ತಕ್ಷಣ ಫಸ್ಟ್ ನಾವು ಚಿತ್ರ ಬಿಡಿಸ್ತಿದ್ದೆ ಗುಡ್ಡ, ಸೂರ್ಯ, ಹಕ್ಕಿಗಳು, ಜರಿ, ಕೆ ಮುಂದೆ ಕೆರೆ, ಎತ್ತಿನ ಗಾಡಿ, ಮನೆ ಅಂತ. ಬಟ್ ಇಲ್ಲಿ ಎತ್ತಿನ ಗಾಡಿ ಇಲ್ಲ, ಬಟ್ ಅಡಿಕೆ ತೋಟ, ಮನೆಗಳು. ಹಾಂ ತಡಿ ಬಂದೆ. ನಮ್ಮ ರಾಜೇಂದ್ರ ಅವರು ಸ್ನೇಹಿತರು. ಹಾಂ ಹೇಳಿ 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 ಪಿಕಪ್ ಲೈನ್ ಹೇಳಿ.
ಏನ್ ಗೊತ್ತಾ, ಈ ಮನೆಯವರು ದಿನ ಬೆಳಗ್ಗೆ ಎದ್ದ ತಕ್ಷಣ ಫಾಲ್ಸ್ ನೋಡ್ತಾರೆ.
ಹ್ಞೂ
ಅದೇ ನಾವು ಬೆಂಗಳೂರು ಸೈಡ್ ಅವರು ದಿನ ಬೆಳಗ್ಗೆ ಎದ್ದ ತಕ್ಷಣ ರೀಲ್ಸ್ ನೋಡ್ತೀವಿ ಅಂತ.
ಹಾಂ ಹಾಂ
ಅಲ್ಲಿ ಇಷ್ಟು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇದೆ ಒಂದು
ನಾನು ನಾನು ಆ್ಯಕ್ಚುಲಿ ಅದನ್ನೇ ಮಾತಾಡ್ತಿದ್ದೆ ನಿಯರ್ ಬೈ ಅವ್ರು ಹೇಳಿದ್ದನ್ನೇ. ಇಲ್ಲಿ ಜನ ಬೆಳಿಗ್ಗೆ ಎದ್ದ ತಕ್ಷಣ ನೋಡಿ, ಈ ಮನೆಯವರು ಪರ್ಟಿಕ್ಯುಲರ್ ಈ ಮನೆ ಇದೆಯಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ಫಾಲ್ಸ್ ನೋಡ್ತಾರೆ.
ಆ ಮನೆ ತೋರ್ಸ.
ಬಟ್ ಅದೇ ಬೆಂಗಳೂರು ಜನ ಬೆಳಿಗ್ಗೆ ಎದ್ದ ತಕ್ಷಣ ರೀಲ್ಸ್ ನೋಡ್ತಾರೆ. There is a difference difference between ಪಶ್ಚಿಮ ಘಟ್ಟದ ಜನಗಳಿಗೂ ಅಥವಾ ಹಳ್ಳಿ ಪಶ್ಚಿಮ ಎಸ್ಪೆಷಲಿ ಪಶ್ಚಿಮ ಘಟ್ಟದ ಜನಕ್ಕೂ ಬೆಂಗಳೂರು ಜನಕ್ಕೂ ಇರೋ ವ್ಯತ್ಯಾಸ. ಯಾಕೆಂದರೆ ಯಾಕೆ ಹಳೆ ಮೈಸೂರು ಭಾಗದಲ್ಲಿ ಜನ ಹೆಂಗೆ ಹಳ್ಳಿ ಜನ ಅಂದರೆ ಪಾಪ ಅಲ್ಲೆಲ್ಲ ಚೆನ್ನಾಗಿ five G four G network ಸಿಗ್ತಿದೆ. ಅವರು ಸಹ ರೀಲ್ಸ್ ನೋಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಎಸ್ಪೆಷಲಿ ನೋಡಿ ಸ್ನೇಹಿತರೆ, ಈಗ ಅಲ್ಲಿ ಸ್ವಲ್ಪ ಮಳೆ ನಿಂತಿದೆ, ಬಿಸಿಲು ಬಂದಿದೆ. ಆ ವ್ಯೂ ನೋಡಿದ್ರೆ ಕಳೆದೋಗ್ಬಿಡ್ತೀರಾ. ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಹಾಂ, ಕಾಣಿಸ್ತಿದೆಯಾ? ಹ್ಞೂ ತಡ್ರಿ, ಝೂಮ್ ಮಾಡ್ತೀನಿ. ಝೂಮ್ ಮಾಡಿದ್ರೆ ಕಾಣುತ್ತೆ. ಕಾಣಿಸ್ತಿದೆಯಾ? ಆ ನೀರು ಯಾವ ಥರ ಬೀಳ್ತಿದೆ ಅಂತ ಕಾಣಿಸ್ತಿದೆಯಾ ನಿಮಗೆ? ನೋಡಿ ಈ ಥರ. ಹ್ಞೂ ಅಲ್ಲಿ ಕವರ್ ಆಗ್ತಾಯಿತ್ತಾ ಗುರು? ಇದು ಗೋವಿಂದ ತೀರ್ಥ. ಬನ್ನಿ ಸ್ನೇಹಿತರೆ, ನಾನು ತುಂಬ ಹೊತ್ತು ಎಲ್ಲ ಜಾಸ್ತಿ ಇದ್ರ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಇಲ್ಲಿ ಬಂದಿದ್ದು ನಾವು ಮಳೆ ಒಳಗಡೆ ಇದನ್ನ ತಿಳಿಸಿದ್ದೀನಿ. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ತೀರಿ. ಈಗ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅದನ್ನು ನೆಕ್ಸ್ಟ್ ವೀಡಿಯೋನ ಮಾಡಿ ಅದನ್ನು ಸಹ ಹಾಕ್ತೀನಿ. ತುಂಬ ಚೆನ್ನಾಗಿದೆ. ನಮಸ್ಕಾರ ಸ್ನೇಹಿತರೆ.